ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡದ ವಿರುದ್ಧ ಶನಿವಾರ ನಡೆದ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ತಂಡ ಸೋಲುಂಡಿದ್ದು, ಇದರ ಬೆನ್ನಲ್ಲೇ ಮುಂಬೈ ತಂಡದ ನಾಯಕ ರೋಹಿತ್ ಶರ್ಮಾಗೆ ಬರೋಬ್ಬರಿ ಹನ್ನೆರಡು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಾಗಿದೆ. ಮೂರು ಬಾರಿ ಟೈಟಲ್ ಚಾಂಪಿಯನ್ ಆಗಿರುವ ತಂಡದ ನಾಯಕನಾಗಿರುವ ರೋಹಿತ್ ಶರ್ಮಾ ಪಂಜಾಬ್ ವಿರುದ್ಧದ ಪಂದ್ಯದಲ್ಲಿ ನಿಧಾನಗತಿ ಬೌಲಿಂಗ್ ನಡೆಸಿದ್ರು. ಪರಿಣಾಮ ಮ್ಯಾಚ್ ರೆಫ್ರಿ ದಂಡವನ್ನ ವಿಧಿಸಿದ್ದಾರೆ. ಈ ಮೂಲಕ ಟೂರ್ನಿಯಲ್ಲಿ ಮೊದಲ ಬಾರಿಗೆ ದಂಡವನ್ನ ಪಡೆಯುತ್ತಿರುವ ಕುಖ್ಯಾತಿಯನ್ನ ಕೂಡ ಮುಂಬೈ ತಂಡ ಪಡೆಯಿತು. ಈ ಕುರಿತು ಅಧಿಕಾರಿಗಳು ಅಧಿಕೃತ ಮಾಹಿತಿಯನ್ನ ನೀಡಿದ್ದಾರೆ. ಇತ್ತ ಮುಂಬೈ ಮತ್ತು ಪಂಜಾಬ್ ಪಂದ್ಯದಲ್ಲಿ ಕೆಎಲ್ ರಾಹುಲ್, ಮಯಾಂಕ್ ಅಗರ್ವಾಲ್ ಭರ್ಜರಿ ಬ್ಯಾಟಿಂಗ್ ನಡೆಸಿ ಗಮನವನ್ನ ಸೆಳೆದಿದ್ರು. ಮುಂಬೈ ಇಂಡಿಯನ್ಸ್ ನೀಡಿದ್ದ ನೂರ ಎಪ್ಪತ್ತೇಳು ರನ್ಗಳ ಸವಾಲಿನ ಗುರಿಯನ್ನ ಪಂಜಾಬ್ ಸುಲಭವಾಗಿ ಬೆನ್ನತ್ತಿ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಗೆಲುವನ್ನ ಸಾಧಿಸಿತ್ತು. ಪಂಜಾಬ್ ಪರ ಉತ್ತಮ ಬ್ಯಾಟಿಂಗ್ ಪ್ರದರ್ಶನವನ್ನ ನೀಡಿದ್ದ ಕೆಎಲ್ ರಾಹುಲ್ ಆರು ಬೌಂಡರಿ, ಸಿಕ್ಸರ್ ನೆರವಿನಿಂದ ಅಜೇಯ ಎಪ್ಪತ್ತೊಂದು ರನ್ಗಳನ್ನ ಸಿಡಿಸಿದ್ರು. ಇತ್ತ ಮಯಾಂಕ್ ಕೂಡ ನಲವತ್ಮೂರು ರನ್ ಗಳಿಸಿ ಗಮನವನ್ನ ಸೆಳೆದಿದ್ರು. ಈ ಪಂದ್ಯದಲ್ಲಿ ಮುಂಬೈ ತಂಡ ಸೋಲುಂಡರೂ ಕೂಡ ರೋಹಿತ್ ಶರ್ಮಾ ಉತ್ತಮ ಬ್ಯಾಟಿಂಗ್ನಿಂದ ಗಮನವನ್ನ ಸೆಳೆದ್ರು. ಐದು ಬೌಂಡರಿ ಸಿಡಿಸಿದ ರೋಹಿತ್ ಹದಿನೆಂಟು ಎಸೆತಗಳಲ್ಲಿ ಮೂವತ್ತೆರಡು ರನ್ಗಳನ್ನ ಗಳಿಸಿ ಎಲ್ಬಿ ಬಲೆಗೆ ಬಿದ್ದಿದ್ರು. ಆದರೆ ಅಂಪೈರ್ ಎಲ್ಬಿ ಔಟ್ ನೀಡಿದ್ದರೂ ಕೂಡ ರಿವ್ಯೂನಲ್ಲಿ ಅದು not out ಆಗಿತ್ತು. ಅದಕ್ಕೂ ಮುನ್ನ ರಿವ್ಯೂ ಪಡೆಯುವ ಅವಕಾಶ ಇದ್ದರೂ ಕೂಡ ರೋಹಿತ್ ಅವಕಾಶವನ್ನ ಬಳಸಿಕೊಳ್ಳದೆ ಪೆವಿಲಿಯನ್ನತ್ತ ತೆರಳಿದ್ರು.